ಏ ಧರ್ಮ ಧರ್ಮ ಧರ್ಮ, ಎಲ್ಲಿದೆ ಇವತ್ತು ಸಮಾಜದಲ್ಲಿ ಧರ್ಮ? ಧರ್ಮದಿಂದ ಬಾಳಲು ಹೋದ ಸತ್ಯ ಹರಿಚಂದ್ರನನ್ನೇ ಸ್ಮಶಾನ ಕಾಯಿಲೆ ಇದೇ ಧರ್ಮ. ಹಿಂಸೆಯನ್ನು ಮಾಡಬೇಡಿ, ಶಾಂತಿ ಇರಿ ಎಂದು ಹೇಳಿದ ಮಹಾತ್ಮ ಗಾಂಧೀಜಿ ಅವರನ್ನೇ ಗುಂಡಿಟ್ಟು ಕೊಂದಿದ್ದು ಇದೇ ಧರ್ಮ. ಅಂದಾಗ ನಾನು ಕೂಡ ಮುಸುಕು ಕವಿದ ಧರ್ಮದಿಂದ ನಡೆದರೆ ಮುಂದೊಂದಿನ ಆರೋಗ್ಯ ನಾವು ಕಟ್ಟಿಟ್ಟ ಬುತ್ತಿ. ಅಂದಾಗ ನಾನು ಏಕೆ ಆ ಧರ್ಮದಿಂದ ನಡೆಯಬೇಕು? ಏ ಪಲ್ಲವಿ, ಏನು ನಿನ್ನ ತಳುಕು ಬಳುಕಿನ ವೈಯಾರ? ನಿನ್ನ ಕಂಡಾಕ್ಷಣ ನನ್ನ ಕಾಮವು 100 ಮಡಿ ಹೆಚ್ಚಾಗಿದೆ. ಹೇಗಾದರೂ ಮಾಡಿ ಅವಳ ಪ್ರೀತಿಯ ಮೋಸದ ಬಲೆಯನ್ನು ಬೀಸಿ ನನ್ನ ಕವಶ ಮಾಡಿಕೊಳ್ಳುತ್ತೇನೆ. ಹಣ ಅಂತಸ್ತು ಕಾಮದಾಸಿಗಾಗಿ ನನ್ನ ಬೆನ್ನ ಹಿಂದೆ ಬಿದ್ದ ಮೋನಿಗಳ ವಶದಲ್ಲಿರುವ ವಜ್ರಕಾಂತನ ಆಸ್ತಿ ಕಬಳಿಸಿಕೊಂಡ ಅವಳನ್ನು ಯಮನ ಪಾದಕ್ಕೆ ಕಳಿಸದಿದ್ದರೆ ನನ್ನ ಹೆಸರು ಛಲದೊಟ್ಟ ಛಲಗಾರ, ಕಂಗೆಟ್ಟ ಕಾಳಿಂಗ ಸರ್ಪ ಅಲಿಯಾಸ್ ಬೆಂಕಿನೇ ಅಲ್ಲ. ಏ ಶಿವ जगत तैयार करके सो गया, ब्रह्मा जीवन को निर्माण करके भूल गया. ನನ್ನನ್ನು ಸೃಷ್ಟಿಗೊಂಡ ದುರಹಂಕಾರ ಸುಂಟರಗಾಳಿಯಿಂದ ಈ ರೌಡಿ ಸಮಾಜದಲ್ಲಿ ಹದ್ದು ದರ್ಬಾರ್ ಮಾಡುವುದೇ ಈ ಕಂಗೆಟ್ಟ ಕಾಳಿಂಗ ಅಲಿಯಾಸ್ ಬೆಂಕಿಯ ಪ್ಲಾನ್. ಲೇ ವಜ್ರಕಾಂತ, ನಿನ್ನ ಶ್ರೀಮಂತಿಕೆ ಸಿರಿತನ ಕ್ಷೀಣಿಸುವ ಸಮಯ ಬಂದಾಯಿತು. ನಾನು ಎಣೆದ ಜೇಡರ ಬಲಿಯಲ್ಲಿ ಬಿದ್ದು ಒದ್ದಾಡುವಳ ನೀನಾದೆ.
ಸೊಕ್ಕಿನಿಂದ ಮೆರೆಯುತ್ತಿರುವ ನಿನ್ನ ತಂಗಿಯ ಶೀಲದ ಸುಖ ಅನುಭವಿಸಿ ಬಿಸಾಕುವೆ ಮುಸುರಿ ತೊಟ್ಟಿಗೆ. ಓಹೋ, ನನ್ನ ಸೂತ್ರಧಾರಿ ಮೋನಿಕಾ ಬಂದಾಯಿತು. ಬರಲಿ ಬರಲಿ ಬರಲಿ.
ಹಾಯ್ ನನ್ನ ರಾಜ, ಏನು ಬೇಗ ಬಾ ಎಂದು ಫೋನ್ ಮಾಡಿದೆಯಲ್ಲ, ಏನಾದರೂ ಇಂಪಾರ್ಟೆಂಟ್ ಕೆಲಸವಿತ್ತಾ?
ಕೇವಲ ಇಂಪಾರ್ಟೆಂಟ್ ಅಲ್ಲ ಮೋನಿಕಾ, ವೆರಿ ವೆರಿ ಇಂಪಾರ್ಟೆಂಟ್ ವಿಷಯವಿದೆ. ಗುರಿ ನೋಡಿ ಎಸೆದ ಎನ್ನ ಕಲ್ಲಿನ ಹೊಡೆತಕ್ಕೆ ಸದ್ಯದಲ್ಲೇ ಕವಿ ಬರೆದ ಕಥೆಯನ್ನು ತಿರುಮರು ಮಾಡುವೆ. ಅಂದ ಹಾಗೆ ನಾನು ಕೊಟ್ಟಿರುವ ಕೆಲಸ ಮುಗಿಸಿರುತ್ತಾನೆ.
ಸಬ್ ಕಾಮ್ ಖತಮ್ ಹೋ ಗಯೆ ಹೈ. ಆದ್ರೆ ಏನು ಮಾಡುವುದು, ಫೈಲಲ್ಲಿರುವ ಆ ರೆಕಾರ್ಡ್ ತೆಗೆದುಕೊಂಡು ಬರಬೇಕೆಂದರೆ ಆ ಚಾರ್ಲಿ ನನ್ನ ಕೆಲಸವೆಲ್ಲ ಕೆಡಿಸುತ್ತಿದ್ದಾನೆ.
ಆ ಚಾರ್ಲಿಗೆ ಸ್ವಲ್ಪ ಹಣ ತೋರಿಸಿದ ಸುಮ್ಮನೆ ಬಿದ್ದಿರುತ್ತಾನೆ. ನಹಿ ಸಂಜೋತೋ, ಆದಷ್ಟು ಬೇಗನೆ ಮಾಡಿ ಮುಗಿಸ ಮೋನಿಕಾ. ಇಲ್ಲದಿದ್ದರೆ ಈ ಹಡಿಯಾಳನ ಇಲ್ಲದಿದ್ದರೆ ಈ ಊರಿನ ರೈತರು ಆದಷ್ಟು ಬೇಗನೆ ಮಡಿಯಾಳಾಗಿ ಬಿದ್ದಿರುತ್ತಾರೆ. ನಹಿ ಸಮझो तो कुछ भी नहीं संकल्प होता है, जितना प्रयत्न करते उतना फल मिलता है.
ಎಸ್, ಕಲ್ ಜೋ ತಾ ಅದ್ಭುತ, ಕಲ್ ಜೋ ಹೇ ಅನುಭವ ಹೇ, ಆಜ್ ಜೋ ಹೇ ಜೀವನ್ ಹೇ.
ಮೋನಿಕಾ, ಯಾರು ಇರದ ಈ ನಿಸರ್ಗದ ಮಡೆಯಲ್ಲಿ ನಿನ್ನ ಇಂಪಾದ ಕಂಡು ಒಂದು ಹಾಡು ಮೂಡಿ ಬರಲಿ ಮೋನಿಕಾ.